Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚಳಿ ಅಂತೂ ಇದೆ ಸಖತ್ತು. ಆಷಾಢದ ಗಾಳಿ ಮುಗಿತಾ ಇದೆ. ಆಷಾಢ ಮುಗಿದ್ರೂ ಗಾಳಿ ಅಂತೂ ಹಂಗೆ ಇದೆ. ಈ ವೆದರ್ ಆ್ಯಕ್ಚುಲಿ ಏನಂದರೆ ಗೌರಿ ಹಬ್ಬ ಬರೋವರೆಗೂ ಇದೇ ಥರ ಇರುತ್ತೆ. ಸ್ವಲ್ಪ ಗೌರಿ ಹಬ್ಬ ಬಂದಮೇಲೆ ಸ್ವಲ್ಪ ಬಿಸಿಲು ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಈ ವೆದರ್ನ ನಾವು ಸಹಿಸ್ಕೊಳ್ಳೇಬೇಕು. ಹಾಗೆ ವೆದರ್ ಈ ರೀತಿ ಇದೆ. ಹಾಗೆ ಫ್ರೆಂಡ್ಸ್, ತುಂಬ ಚಳಿ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಒಂದು ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಿಚನ್ಗೆ ಬಂದೆ. ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಗೇನ್ ನಾನು ಏನಾದರೂ ಸ್ನ್ಯಾಕ್ಸ್ ಏನಾದರೂ ಮಾಡ್ತೀನಿ. ಈ ವೆದರ್ಗೆ ಫ್ರೆಂಡ್ಸ್ ಬಿಸಿ ಬಿಸಿ ಏನಾದರೂ ತಿನ್ಬೇಕಂತ ಅನಿಸ್ತಿರುತ್ತೆ. ನಾವೇ ಏನಾದರೂ ಮಾಡ್ಕೊಳ್ಳೋದಕ್ಕಿಂತ ಯಾರಾದರೂ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಬಟ್ ಯಾರು ಮಾಡಿಕೊಡ್ತಾರೆ, ನಾವೇ ಮಾಡ್ಕೊಳ್ಬೇಕು. ಏನಾದರೂ ಬಜ್ಜಿ ವಡೆ ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇರುತ್ತೆ. ಬಿಸಿ ಬಿಸಿ ಬೋಂಡ ಆ ಥರ ಏನಾದರೂ ತಿನ್ಬೇಕಂತ ಅನ್ನಿಸ್ತಿರುತ್ತೆ. ಅಷ್ಟು ಚಳಿ ಇದೆ. ಇವತ್ತಂತೂ ಇನ್ನೂ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಹಾಗೆ ಶ್ರಾವಣ ಮಾಸ ಬಂತು ಅಂತ ಅಂದರೆ ಫ್ರೆಂಡ್ಸ್, ಇನ್ನು ಹಬ್ಬಗಳನ್ನು ಒಟ್ಟಿಗೆ ಸಾಲಾಗಿ ಕರ್ಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಸಲ ಏನಾಗಿದೆ ಅಂತ ಹೇಳಿದ್ರೆ, ಒಟ್ಟಿಗೆ ಈ ತಿಂಗಳು ಪೂರ ಒಂದು ಮೂರು ನಾಲ್ಕು ಹಬ್ಬ ಬಂದ್ಬಿಟ್ಟಿದೆ. ನಾಗರ ಪಂಚಮಿ ಬಂದಿದೆ, ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಅದ್ರ ಜೊತೆಗೆ ನಮಗೆ ಶ್ರಾವಣದಲ್ಲಿ ನಾವು ಮಕ್ಕಿ ಹಬ್ಬ ಮಾಡ್ತೀವಿ. ಸೊ ಮಕ್ಕಿ ಹಬ್ಬ ಕೂಡ ನಮಗೆ ಇದೇ ಮಾಸದಲ್ಲಿ ಬರೋದ್ರಿಂದ ಸೊ ಮಕ್ಕಿ ಹಬ್ಬ ಕೂಡ ಬಂದಿದೆ. ಅದಷ್ಟೇ ಅಲ್ಲದೆ ಗೌರಿ ಗಣೇಶ ಹಬ್ಬ ಕೂಡ ಇದೇ ತಿಂಗಳಿದೆ. ಸೊ ಹಬ್ಬಗಳೆಲ್ಲ ಒಟ್ಟೊಟ್ಟಿಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಿಂಗೆ ಶುರುವಾಗ್ಬಿಟ್ಟಿದೆ. ನನಗೆ ಹೆಂಗನ್ಸ್ತಂದ್ರೆ, ಅಯ್ಯೋ ಅಟ್ಲೀಸ್ಟ್ ಒಂದು ಸ್ವಲ್ಪ ಗ್ಯಾಪ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ಇಲ್ಲಾಂದರೆ ಎಲ್ಲ ಅರ್ಜೆಂಟು ಏನೋ ಒಂಥರ ಹಬ್ಬಕ್ಕೆ ಹಬ್ಬದ ಪ್ರಿಪ್ರೇಷನಲ್ಲಿ ಸ್ವಲ್ಪ ಈ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಮತ್ತೆ ಸ್ವಲ್ಪ ಸುಧಾರಿಸ್ಕೊಳಂಗಿಲ್ಲ, ನಮ್ಮ ಮಕ್ಕಿ ಹಬ್ಬ ಇರುತ್ತೆ. ಮಕ್ಕಿ ಹಬ್ಬ ಆಗಿದ ತಕ್ಷಣ ಮತ್ತೆ ಗೌರಿ ಗಣೇಶ ಹಬ್ಬ ಬಂದ್ಬಿಡುತ್ತೆ ಹಿಂದೆನೆ. ಫ್ರೆಂಡ್ಸ್, ಇವಾಗ ತಾನೇ ತುಂಬ ಚಳಿ ಆಯಿತು ಅಂತ ಅಂದ್ಬಿಟ್ಟು ಟೀ ಮಾಡ್ಕೊಂಡು ಕುಡ್ದಿದ್ದಾಯಿತು. ಟೀ ಮಾಡ್ಕೊಂಡು ಕುಡ್ದಾದ್ಮೇಲೆ ಚಿಂಟು ಸ್ನ್ಯಾಕ್ಸ್ ಕೇಳ್ತಾ ಇದ್ಲು. ಸೊ ಸ್ನ್ಯಾಕ್ಸ್ ಏನಾದರೂ ಅವಳಿಗೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿ ಅವಳಿಗೆ ಸ್ನ್ಯಾಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಅಮೆಝಾನಿಂದ ಬೈ ಮಾಡಿರೋದು. ಡಿಸೈನು ಡಿಸೈನು ಫ್ಯೂಸಿಲ್ ಪಾಸ್ತಾ. ಇದೊಂದು ಪಾಸ್ತಾ ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, no cholesterol. ತುಂಬಾ ಹೆಲ್ದಿ ಫ್ರೆಂಡ್ಸ್, ಹಾಗೆ ತುಂಬಾ ನ್ಯಾಚುರಲ್ ಆಗಿದೆ. ಆರಾಮ್ಸೆ ನಾವು ಮಕ್ಕಳಿಗೆ ಮಾಡ್ಕೊಡ್ಬೋದು ಇದನ್ನು. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿ ನಾನು ಏನಂತ ಹೇಳಿದ್ರೆ ಸ್ನ್ಯಾಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದರ ರೆಸಿಪಿ ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ.
ಆಲ್ರೆಡಿ ಫ್ರೆಂಡ್ಸ್, ನಾನು ಪಾಸ್ತಾನ ಬೇಯಿಸಿ ಅದನ್ನು ಶೋಧಿಸಿಟ್ಕೊಂಡಿದ್ದೀನಿ. ಮತ್ತು ಜೊತೆಗೆ ಬೀನ್ಸ್ ಮತ್ತು ಕ್ಯಾರೆಟನ್ನು ತಗೊಂಡಿದ್ದೀನಿ. ಕ್ಯಾರೆಟ್ ಸ್ವಲ್ಪ ತುರಿದಿರೋದು, ಬೀನ್ಸ್ನ ಬೇಯ್ ಚಿಕ್ಕದಾಗಿ ಕಟ್ ಮಾಡಿ ಎರಡು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಅದಷ್ಟೇ ಅಲ್ಲದೆ ಸ್ವಲ್ಪ ಟೊಮ್ಯಾಟೊ ಹಾಗೆ ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಹುರಿದ್ಬಿಟ್ಟು ಎಣ್ಣೆಯಲ್ಲಿ ರುಬ್ಕೊಂಡಿರೋದು, ಈರುಳ್ಳಿ ಒಂದು ದಪ್ಪ ಸೈಜಿಂದು, ಹಸಿಮೆಣ್ಸಿನ್ಕಾಯಿ ಒಂದು, ಪಾಸ್ತಾ ಮಸಾಲ, ಹಾಗೆ ಪಿಜ್ಜಾಗೆ ನಾವು ಸ್ವಲ್ಪ ಫ್ಲೇಕ್ಸ್ ಹಾಕ್ತೀವಲ್ವ ಅದರದ್ದೊಂದು ಮಸಾಲ, ಚಿಲ್ಲಿ ಫ್ಲೇಕ್ಸ್ ಕೂಡ ತೊಗೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸು ಅಷ್ಟೇ ಸ್ವಲ್ಪ, ಹಾಗೆ ರೆಡ್ ಚಿಲ್ಲಿ ಸಾಸು ಜೊತೆಗೆ. ಇದಿಷ್ಟು ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸು. ಸೊ ನಾನು ಇದು ಇವಾಗ ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿ ಈ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಮೊದಲು ಎಗ ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಸ್ವಲ್ಪ ಬಿಸಿ ಆಗ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ friends, Agaro electric rice cooker ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕಿದ್ದಾಯಿತು. ಎಣ್ಣೆ ಕೂಡ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಹೆಚ್ಚಿ ಇಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಎರಡು ಹಸಿರು ಮೆಣಸಿನ್ಕಾಯಿನ ಹೆಚ್ಚಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇರೋದು. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ, ಅಂದರೆ ನಾನು ಕ್ಯಾರೆಟ್ ಮತ್ತು ಬೀನ್ಸ್ನ ಹೆಚ್ಕೊಂಡು ಅದು ಸ್ವಲ್ಪ ಕ್ಯಾರೆಟ್ ತುರಿದಿರೋದು, ಬೀನ್ಸ್ನ ಹೆಚ್ಕೊಂಡು ಅದನ್ನು ಬೇಯಿಸ್ಕೊಂಡಿರೋದು ಸಪ್ರೇಟ. ಸೊ ಇವಾಗ ಜಸ್ಟ್ ಫ್ರೈ ಮಾಡ್ಕೋಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಇವಾಗ ಮಸ ಏನು ತ ವೆಜ್ಜಸ್ ಇದೆ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬಂದು ವೆಜ್ಜಸ್ ಚೀಸ್ ಪಾಸ್ತಾ. ಆ್ಯಕ್ಚುಲಿ ಮೊನ್ನೆ ತೋರಿಸಿದ್ದು ಟೊಮ್ಯಾಟೊ ಮತ್ತು ಇದು ಟೊಮ್ಯಾಟೊ ಚೀಸ್ ಪಾಸ್ತಾ. ಸೊ ತುಂಬಾ ಇದಂತೂ ಸಖತ್ತಾಗಿ ಬಂತು ರೆಸಿಪಿ ಅಂತೂ ಸೂಪರ್ವಾಗಿತ್ತು. ಸೊ ಫೈನಲಿ ನಾನು ಇದಕ್ಕೆ, ಸಾರಿ ಫೈನಲಿ ಅಲ್ಲ, ಇವಾಗ ಇದಕ್ಕೆ ನಾನು ಚೀಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಚೀಸ್ನ ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ನಾನು ಇದಕ್ಕೆ ಹೇಳಿದ್ನಲ್ಲ ಮಸಾಲೆ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹುರ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳು, ಹಾಗೆ ಶುಂಠಿ ಒಂದು ಇಂಚು, ಇಷ್ಟನ್ನು ತೊಗೊಂಡು ಟೊಮ್ಯಾಟೊ ಜೊತೆಗೆ ಎರಡು, ಇಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಬಿಟ್ಟು ಅದನ್ನು ಪೇಸ್ಟ್ ಮಾಡ್ಕೊಂಡಿರೋದು. ಸೊ ಈ ಪೇಸ್ಟನ್ನು ಆ್ಯಡ್ ಮಾಡ್ಕೊಂಡು ಇವಾಗ ಮತ್ತು ಆನಿಯನ್ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗಿ ಆಯಿಲೆಲ್ಲ ಬಿಟ್ಕೊಂಡಿದೆ. ಈಗ ಇದಕ್ಕೆ ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಚೀಸ್ನ ಸೇರಿಸ್ಕೊಳ್ತಾ ಇರೋದು. ಇದಕ್ಕೆ ಹೆವಿ ಮಸಾಲೆ ಆದರೆ ಚೆನ್ನಾಗಿರಲ್ಲ. ಈ ಕ್ವಾಂಟಿಟಿ ನಾವು ಏನು ತೊಗೊಂಡಿರ್ತೀವಿ ಅದಕ್ಕೆ ತಕ್ಕಂಗೆ ನಾವು ಮಸಾಲೆ ಹಾಕ್ಕೊಳ್ಬೇಕಾಗತ್ತೆ. ಚೀಸ್ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ನಾವು ರೆಡ್ ಚಿಲ್ಲಿ ಸಾಸ್ ಅದನ್ನು ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ, ಒನ್ ಟೇಬಲ್ ಸ್ಪೂನಷ್ಟು.
ಹಾಗೆ ಪಾಸ್ತಾ ಮಸಾಲ ಕೂಡ ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೇಕು. ನಾನು ತೊಗೊಂಡಿರೋದಿಲ್ಲಿ one to three pasta masala. So ಈ ಒಂದು ಪಾಸ್ತಾ ಮಸಾಲ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಕೂಡ ಒಂದು ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಪಾಸ್ತಾನ ಸೇರಿಸ್ಕೊಳ್ಬೇಕು. ಸೊ ಈ ಪಾಸ್ತಾನ ಸೇರಿಸ್ತಾ ಇದ್ದೀನಿ. ಪಾಸ್ತಾ ಸೇರಿಸಿದ್ಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೋಡ್ತಾ ಇರ್ಬೋದು, ಈ ಒಂದು ಪಾಸ್ತಾ ಚೆನ್ನಾಗಿ ಮಿಕ್ಸ್ ಆಗಿದೆ. ಫೈನಲಿ ಪಾಸ್ತಾ ರೆಡಿ ಆಗಿದೆ. ಇವಾಗ ನಾವು ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಫೈನಲ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಬೇಕು. ಬೇಕು ಅಂದರೆ ಸಾಲ್ಟು ಏನಾದರೂ ನಿಮಗೆ ಸಪ್ಪೆ ಆಗಿದ್ದರೆ ನೋಡಿಕೊಂಡು. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ನಾವು ಪಿಜ್ಜಾದು ಫ್ಲೇಕ್ಸ್ ಇದೆ ಅಲ್ವಾ, ಸ್ವಲ್ಪ ಪೌಡರು, ಪಿಜ್ಜಾ ಪೌಡರು, ಅದನ್ನು ನಾವು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಚಿಲ್ಲಿ ಫ್ಲೇಕ್ಸ್ ಅದನ್ನು ಕೂಡ ಮೇಲ್ಗಡೆ ಹಾಕ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ಫೈನಲಿ ನಾನು ಈ ಒಂದು ರೆಸಿಪಿನ ನಿಮಗೆ ಕಂಪ್ಲೀಟಾಗಿ ತೋರಿಸಿದ್ದೀನಿ. ತುಂಬ ಸಖತ್ತಾಗಿತ್ತು ಟೇಸ್ಟ್, ಸುಮ್ಮನೆ ಹೇಳ್ತಿಲ್ಲ, ಬಟ್ ತುಂಬ ಎಮ್ಮಿಯಾಗಿ ಬಂದಿದೆ. ಹಾಗೆ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ಮಾಡ್ತಾ ಅವರ ಅಪ್ಪಾಜಿಗೆ, ಚಿಂಟು ಅವ್ರ ಪಪ್ಪಂಗೆ ಅಂತ ಹೇಳ್ಬಿಟ್ಟು ನಾನು ಬಾಕ್ಸ್ ಎಲ್ಲ ಕಟ್ತಾಯಿದ್ದೀನಿ. ಬಿಸಿಬೇಳೆ ಬಾತು ಹಾಗೆ ಮೊಸರನ್ನ ಒಂದು ಬಾಕ್ಸ್ಗೆ ಕಟ್ಟಿದ್ದೀನಿ. ಫ್ಲಾಸ್ಗೆ ನೀರು ಕೂಡ ಹಾಕಿದ್ದಾಯಿತು. ಅವರು ಡ್ಯೂಟಿಗೆ ಹೊರಡಬೇಕು ಅಂತ ರೆಡಿಯಾಗಿದ್ದರು. ಏನು ಹೇಳ್ಬೇಡ ಪಪ್ಪ. ಹಾಗೆ ಫ್ರೆಂಡ್ಸ್, ಎಲ್ಲ ಇವತ್ತು ಸ್ವಲ್ಪ ಮಧ್ಯ ಮನೆಯದೆಲ್ಲ ಕ್ಲೀನ್ ಮಾಡ್ತಾ ಇದ್ವಲ್ಲ, ಹಾಗೆ ಸ್ವಲ್ಪ ಈ ಬಾಕ್ಸ್ಗಳೆಲ್ಲ, ಬಳೆಗಳು ಮತ್ತು ಈ ನೇಲ್ ಪಾಲಿಶ್ ಅದೆಲ್ಲ ಇಟ್ಟಿರೋ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ ನಾನು. ಸೊ ಹಾಗಾಗಿ ಒಂದಷ್ಟು ಇದನ್ನು ಕೂಡ ಈ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ತೊಗೊಂಡು ಬರ್ತಾನೆ ನೇಲ್ ಪಾಲಿಶ್ ಎಲ್ಲ ಹಾಕೋದಿಲ್ಲಿ. ಅದು ಸ್ವಲ್ಪ ಹಳೇದಾಗ್ತಾ ಆಮೇಲೆ ಯೂಸ್ ಮಾಡದೆ ಮಾಡದೆ ಏನಾದ್ರು ಫಂಕ್ಷನ್ ಇದ್ದರೆ ಅಷ್ಟೇ ಹಾಕೋದು. ಬಟ್ ಹೋದಾಗ್ಲೆಲ್ಲ ಒಂದೊಂದು ಕಲೆಕ್ಷನ್ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡು ಬರೋದಷ್ಟೇ. ನೋಡಿ, ಇದು ಪಿಂಕು ತುಂಬ ದಿನ ಆಗೋಗಿತ್ತು ಫ್ರೆಂಡ್. ಎಲ್ಲಾನು ಜೋಡ್ಸಿ ಹಿಂಗೆ ಏನಾದ್ರು ಇಟ್ಬಿಟ್ಟಿರ್ತೀನಿ. ಇವಾಗ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ ಅಂತ ಅಂದ್ಬಿಟ್ಟು ಅದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ಬಂದು ಪಿಂಕು ಡ್ಯಾಸ್ಲರ್ದು ಚೆನ್ನಾಗಿದೆ ಇದು. ಸ್ವಲ್ಪ ಎಲ್ಲಾನು ಜೋಡಿಸ್ಬಿಟ್ಟು ಎತ್ತಿಟ್ಕೊಳ್ಳೋಣ. ಹಿಂಗೆ ನಾವು ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಅಂತ ಮಾಡಿದ್ರೆ ಒಂದು ಕಡೆಯಿಂದ ಎಲ್ಲಾನು ಕ್ಲೀನ್ ಆಗುತ್ತೆ, ಇಲ್ಲಾಂದ್ರೆ ಏನೂ ಆಗೋದಿಲ್ಲ.
ಈ ಚಿಂಟು ಅಂತೂ ಒಂದ್ಸಲನೂ ಈ ವಾಚ್ ಹಾಕೇ ಇಲ್ಲ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಇದು ಬಂದು ಅವಳ ಬರ್ಡೇಗೆ ಅಂತ ಅವ್ರ ಆಂಟಿ ಕೊಟ್ಟಿದ್ದು ಜುಡಿಯೋದಲ್ಲಿ.
ಅದೇನಕ್ಕೆ?
ಜುಡಿಯೋದಲ್ಲಿ ಕೊಡ್ಸಿದ್ದವಳು ಇದು. ಈ ವಾಚು ಹಾಕೊಂಡೇ ಇಲ್ಲ, ಒಂದೇ ಸಲ ಹಾಕಿರೋದು. ಒಂದ್ಸಲನೂ ಹಾಕಿಲ್ಲ, ಒಂದೇ ಸಲ ಅನ್ಕೊಳ್ತಾ ಇದ್ದೆ ನೋಡಿ, ಹಿಂಗೆ ಹಾಕಿಟ್ಬಿಟ್ಟಿರೋದು. ಅವ್ರಿಗೆ ಎಮರ್ಜೆನ್ಸಿಗೆ ಬೇಕು ಅಂದಾಗ ಅಷ್ಟೇ ನೆನಪಾಗೋದು ಇವೆಲ್ಲ. ಫೌಂಡೇಶನ್ ಅಷ್ಟೇ ಡ್ಯಾಸ್ಲರ್ದು. ಇವಾಗ ಆ್ಯಕ್ಚುಲಿ ಏನಂದ್ರೆ Faces Canada Fit Me purple ಇಂದ ತರಿಸಿರೋದು. ಫೇಸಸ್ ಕೆನಡಾ ಮತ್ತೆ ಫಿಟ್ ಮೀದು ಅದೇ ಎರಡು ಯೂಸ್ ಮಾಡ್ತಾ ಮಾಡ್ತಾ ಈ ಡ್ಯಾಸ್ಲರ್ದು ಇವಾಗ ನಾವು ಯೂಸ್ ಮಾಡ್ತಾನೆ ಇಲ್ಲ. ಹಂಗಾಗಿ ತುಂಬಾ ಹಾಗೆ ಉಳ್ಕೊಂಡಿದೆ ಇದು, ತುಂಬಾ ದಿನನೇ ಆಗ್ಬಿಟ್ಟಿದೆ. ಸೊ ಇದನ್ನ ನಾನು ಡಿಸ್ಪ್ಯಾಚ್ ಮಾಡಬೇಕು. ಚಿಂಟು ಆಗ್ಲೇ ಅವ್ರ ಅಜ್ಜಿಗೆ ಫೋನ್ ಮಾಡ್ಕೊಂಡು ಪ್ಲಾನ್ ಮಾಡ್ತಾ ಇದ್ದಾರೆ. ಅವಳಿಗೆ ಏನಂದ್ರೆ ಕಂಪ್ಯೂಟರ್ ಕ್ಲಾಸ್ ಒಂದು ತ್ರೀ ಡೇಸ್ ರಜೆ ಇದೆಯಂತೆ, ಅಜ್ಜಿ ಅಲ್ಲಿಗೆ ಬರ್ತೀನಿ ಅಂತ ಅನ್ಕೊಂಡು ಪ್ಲಾನ್ ಮಾಡ್ತಾ ಇದ್ದಾಳೆ ಅವ್ರ ಅಜ್ಜಿಗೆ. ನಾನು ಬೇಡ ಅಂತೀನಿ ಅಂತ ಅಂದ್ಬಿಟ್ಟು. ಇಲ್ಲಿ ಒಂದು ನೇಲ್ ಪಾಲಿಶ್ ಹಂಗೆ. ಫ್ರೆಂಡ್ಸ್, ಹಬ್ಬ ಅಂತ ಅಂದ್ರೆ ನಾವು ಒಂದು ಕಡೆಯಿಂದ ಒಂದು ಮೂಲೆಯಿಂದ ಎಲ್ಲ ಕ್ಲೀನ್ ಆಗುತ್ತೆ. ಮಾಡೋದಕ್ಕೆ ಬೇಜಾರಂತ ಅನಿಸ್ತಾ ಇರುತ್ತೆ, ಕಷ್ಟ ಆಗ್ಬೋದು. ಬಟ್ ಏನಂದ್ರೆ ಒಂದ್ ಕಡೆಯಿಂದ ಅಟ್ಲೀಸ್ಟ್ ಮನ್ಸಿಗೆ ಸಮಾಧಾನ ಆಗುತ್ತೆ ಎಲ್ಲ ಕ್ಲೀನ್ ಮಾಡೋದು ಹೊತ್ತಿಗೆ. ಹಾಗೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಸ್ವಲ್ಪ ಎಲ್ಲಾನು ಎತ್ತಿಡ್ತೀನಿ. ಮೆಹಂದಿ ಕೂಡ ಹಂಗೆ ಇಲ್ಲೇ ಮಡಗಿದ್ದಾರೆ. ಇನ್ನು ಇದ್ರಲ್ಲಿ ಬಂದು ಎಲ್ಲ ಸ್ಟೋನ್ದು ಕ್ಲಿಪ್ಸು ಅದು ಇದು ಎಲ್ಲ ಮಡಿಕೊಂಡಿದ್ದಾರೆ. ಸೊ ಇದನ್ನೆಲ್ಲ ಹಾಗೆ ಫ್ರೆಂಡ್ಸ್, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಇದನ್ನೆಲ್ಲ ಎತ್ತಿಡ್ತೀನಿ. ಹಾಗೆ ಈ ಒಂದು ವ್ಲಾಗ್ ಅಂದರೆ ಈ ಕ್ಲೀನಿಂಗ್ ಎಲ್ಲ ನಾನು ಮಾಡ್ಕೊಳ್ತೀನಿ, ಇನ್ನೂ ತುಂಬ ಹೊತ್ತಾಗುತ್ತೆ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಜೋಡಿಸೋ ಅಷ್ಟರಲ್ಲಿ. ಹಾಗೆ ಇವತ್ತು ಪಾಸ್ತಾದು ರೆಸಿಪಿ ತೋರಿಸ್ದೆ. ರೆಸಿಪಿ ತುಂಬಾ ಚೆನ್ನಾಗಂತೂ ಬಂತು, ನನಗಂತೂ ಸಖತ್ ಇಷ್ಟ ಆಗಿದೆ, ಅದು ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಆ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.